Hi hello friends, welcome back to my channel my dream girl ಭಾಗ 44. ಕೊಂಚ ಸಮಯದ ನಂತರ ಸುಮಿತ್ರಾ ಮತ್ತು ಕೌಸಲ್ಯ ಅವರು ಬ್ಯೂಟಿಷಿಯನ್ಗಳೊಂದಿಗೆ ಕ್ಯೂಟಿಯನ್ನು ಕರೆದುಕೊಂಡು ಒಳಗೆ ಬಂದರು. ನಂತರ ಸಾಹಿ ಯೋಚನೆಯಲ್ಲಿರುವಾಗಲೇ ಬ್ಯೂಟಿಷಿಯನ್ಗಳು ಆಕೆಯ ಸೌಂದರ್ಯಕ್ಕೆ ಇನ್ನಷ್ಟು ಮೆರುಗು ನೀಡಿ ಕುಂದನದ ಗೊಂಬೆಯಂತೆ ಸಿದ್ಧಪಡಿಸಿದರು. ಸುಮಾರು 2 ಗಂಟೆಗಳ ನಂತರ ಕೆಲಸ ಮುಗಿದ ತಕ್ಷಣ ಬ್ಯೂಟಿಷಿಯನ್ಗಳು ಹೊರಟು ಹೋದರು. ಸುಮಿತ್ರಾ ಸುಂದರವಾಗಿ ಕುಂದನದ ಗೊಂಬೆಯಂತೆ ಕಾಣುತ್ತಿರುವ ಮಗಳನ್ನು ನೋಡಿ ಬೆರಳುಗಳನ್ನು ಮುರಿದು, ನನ್ನ ದೃಷ್ಟಿಯೇ ತಗಲುವಂತಿದೆ ಎಂದು ಹೇಳಿ ಸಾಹಿಯ ಹಣೆಗೆ ಮುತ್ತಿಟ್ಟರು. ನನ್ನ ಸೊಸೆ ಅಂದರೆ ನೀವೇನು ಅಂದುಕೊಂಡಿದ್ದೀರಿ ಸುಮಿತ್ರಾ ಅತ್ತಿಗೆ? ಸಾಕ್ಷಾತ್ ಆ ದೇವಲೋಕದಿಂದಲೇ ಇಳಿದು ಬಂದ ಸೌಂದರ್ಯ ತಾರೆಯಂತೆ ಮಿಂಚುತ್ತಿದ್ದಾಳೆ ಎಂದು ತಮ್ಮ ಸೊಸೆಯನ್ನು ನೋಡಿ ಹಿಗ್ಗಿ ನಿಮ್ಮ ದೃಷ್ಟಿಯೇ ತಗಲುವಂತಿದೆ ಎಂದು ಕೌಸಲ್ಯ ಮುಗುಳ್ನಕ್ಕರು. ಅಮ್ಮಮ್ಮ, ನಾನು ಚೆನ್ನಾಗಿ ಇಲ್ವಾ ಎಂದು ಮುದ್ದಾಗಿ ಮುಖ ಸಿಂಡರಿಸಿಕೊಂಡು ಕ್ಯೂಟಿ ಕೇಳಿದಳು. ಅಯ್ಯೋ, ನೀನು ಚೆನ್ನಾಗಿ ಇಲ್ಲದಿದ್ದೀಯಾ ತಾಯಿ? ಒಂದು ವೇಳೆ ನೀನು ಚೆನ್ನಾಗಿ ಇಲ್ವೋ ಅನ್ನೋ ಮಾತು ನಿಮ್ಮ ಡ್ಯಾಡಿಗೆ ಕೇಳಿಸಿದ್ರೆ ನಮ್ಮೆಲ್ಲರನ್ನೂ ಇಲ್ಲೇ ಶೂಟ್ ಮಾಡಿಬಿಡುತ್ತಾನೆ ನಿನ್ನ ಅಪ್ಪ ಎಂದು ಕೌಸಲ್ಯ ನಕ್ಕರು. ಈ ಎಂದು ಮುದ್ದಾಗಿ ನಗುತ್ತಾ, ನಾನು ಇವಾಗಲೇ ನಿಮ್ಮ ಹೆಸರು ಡ್ಯಾಡಿಗೆ ಹೇಳ್ತೇನೆ ಎನ್ನುತ್ತಾ ಕ್ಯೂಟಿ ಆ ರೂಮಿನಿಂದ ಓಡಿದಳು. ನಿಲ್ಲೇ ಕ್ಯೂಟಿ, ಎಚ್ಚರ ಎಂದು ಸಾಹಿ ಹಿಂದಿನಿಂದ ಕೂಗುತ್ತಿದ್ದರೂ ಕೇಳಿಸಿಕೊಳ್ಳದೆ ಕ್ಯೂಟಿ ಹೊರಟು ಹೋದಳು. ಈಗಾಗಲೇ ಒಬ್ಬೊಬ್ಬರಾಗಿ ಬರುತ್ತಿರುವ ಅತಿಥಿಗಳನ್ನು ಶ್ರೀರಾಮ್ ಅವರು ಬರಮಾಡಿಕೊಳ್ಳುತ್ತಿದ್ದರು. ತಾರಕ್ಕಾಗಿ ಅವನ ರೂಮಿನ ಕಡೆಗೆ ಬರುತ್ತಿರುವಾಗ ಅವರಿಗೆ ಎದುರಾಗಿ ಓಡಿ ಬಂದ ಕ್ಯೂಟಿಯನ್ನು ಎಚ್ಚರಿಕೆಯಿಂದ ಹಿಡಿದು ಎತ್ತಿಕೊಂಡು, ಎಲ್ಲಿಗೆ ಹೀಗೆ ಓಡುತ್ತಿದ್ದೀಯ ಬಂಗಾರ ಎಂದು ಕೇಳಿದರು. ತಾತ ತಾತ, ನನ್ನ ಮಮ್ಮಿ ಚೆನ್ನಾಗಿದ್ದಾಳೆ ಅಂತ ಅಮ್ಮಮ್ಮ ಅಜ್ಜಿ ಅವರು ಹೇಳ್ತಿದ್ದಾರೆ, ನಾನು ಚೆನ್ನಾಗಿ ಇಲ್ವಂತೆ ಎಂದು ಕ್ಯೂಟಿ ಮುದ್ದಾಗಿ ಹೇಳಿದಳು. ನೀನು ಚೆನ್ನಾಗಿ ಇಲ್ಲದಿದ್ದೀಯಾ ಕಂದ, ನೀನು ಆ ಆಕಾಶದ ಚಂದ್ರನಿಗಿಂತಲೂ ಸುಂದರವಾಗಿ ಇದ್ದೀಯ ಎಂದು ಆಕೆಗೆ ಮುತ್ತಿಡುತ್ತಾ ಶ್ರೀರಾಮ್ ಅವರು ಹೇಳಿದರು. ಹಿಂದೆಯೇ ಬರುತ್ತಿದ್ದ ಕೌಸಲ್ಯ ಅವರು, ನೀನು ಚೆನ್ನಾಗಿಲ್ಲ ಅಂತ ನಾನು ಹೇಳಲೇ ಇಲ್ವಲ್ಲೇ ಕ್ಯೂಟಿ ಎಂದರು. ನನ್ನ ಮಮ್ಮಿ ಚೆನ್ನಾಗಿದ್ದಾಳೆ ಅಂತ ನೀನು ಹೇಳ್ದೆ ಎಂದು ಹೇಳಿ ಶ್ರೀರಾಮ್ ಅವರ ಹತ್ತಿರ, ನಾನು ನಮ್ಮ ಡ್ಯಾಡಿಗೆ ಹೇಳಬೇಕು ನಿನ್ನ ಹೆಸರು ತಾತ, ನಮ್ಮ ಡ್ಯಾಡಿ ರೂಮ್ ಯಾವ ರೂಮ್ನಲ್ಲಿ ಇದ್ದಾರೆ ಎಂದು ಕೇಳಿದಳು. ನಿಮ್ಮ ಡ್ಯಾಡಿ ಆ ರೂಮಿನಲ್ಲಿ ರೆಡಿ ಆಗುತ್ತಿದ್ದಾನೆ ಅಂದುಕೊಂಡೆ ಕ್ಯೂಟಿ ಎಂದು ಒಂದು ರೂಮನ್ನು ತೋರಿಸಿದ ತಕ್ಷಣ ಕ್ಯೂಟಿ ತಕ್ಷಣ ಶ್ರೀರಾಮ್ ಅವರ ಮೇಲಿಂದ ಇಳಿದು ಆ ರೂಮಿನ ಕಡೆಗೆ ಹೋದಳು.
ಬಾಗಿಲು ಲಾಕ್ ಆಗಿದ್ದರಿಂದ ಡ್ಯಾಡಿ ಎಂದು ತನ್ನ ಪುಟ್ಟ ಕೈಗಳಿಂದ ಬಾಗಿಲು ಬಡಿದಳು. ಮೊದಲ ಎರಡು ಬಾರಿ ಕೇಳಿಸದ ತಾರಕ್ ಶ್ರೀರಾಮ್ ಅವರು ಕರೆದಿದ್ದರಿಂದ ಬಾಗಿಲು ತೆರೆದು ಬಾಗಿಲ ಬಳಿಯೇ ಇದ್ದ ಕ್ಯೂಟಿಯನ್ನು ನೋಡಿ, ವಾವ್ ಏಂಜೆಲ್ ಸೂಪರ್ ಇದ್ದೀಯಾ ಗೊತ್ತಾ ಎಂದು ಒಮ್ಮೆಲೆ ಅವಳನ್ನು ಎತ್ತಿಕೊಂಡು ಗಾಳಿಯಲ್ಲಿ ಹಾರಿಸಿದನು, ಅಂದರೆ ಫ್ಲೈ ಮಾಡಿದನು. ತಾರಕ್ ಹಾಗೆ ಮಾಡುತ್ತಿದ್ದರೆ ಕ್ಯೂಟಿ ನಗುತ್ತಾ ಆ ಆ ಡ್ಯಾಡಿ ಎಂದು ನಗುತ್ತಿದ್ದಳು. ಹಲವು ಬಾರಿ ಹಾಗೆ ಹಾರಿಸಿದ ನಂತರ ಕ್ಯೂಟಿಯನ್ನು ಎದೆಗೆ ಬಿಗಿದಪ್ಪಿಕೊಂಡು ಮಮ್ಮಿ ಮಮ್ಮಿ ಎಂದು ತಾರಕ್ ಕೂಗಿದನು. ಕೌಸಲ್ಯ ಅವರು ಅಲ್ಲಿಗೆ ಬಂದು, ಅಬ್ಬಾ ಏನಪ್ಪ ಹಾಗೆ ಕೂಗ್ತಾ ಇದ್ದೀಯಾ, ಇಲ್ಲೇ ಇದ್ದೀನಲ್ಲ, ಏನು ಬೇಕು ಅಂದರು. ನನಗೆ ಏನು ಬೇಡ, ಆದರೆ ಮೊದಲು ಅರ್ಜೆಂಟಾಗಿ ನನ್ನ ಏಂಜಲ್ಗೆ ದೃಷ್ಟಿ ತೆಗಿ ಮಮ್ಮಿ, ನೋಡು ಎಷ್ಟು ಕ್ಯೂಟಾಗಿ ರೆಡಿಯಾಗಿದ್ದಾಳೆ ಎಂದು ಮುತ್ತಿಡುತ್ತಿದ್ದನು. ಡ್ಯಾಡಿ ನೀನು ಕೂಡ ಸೂಪರ್ ಇದ್ದೀಯಾ ಅಜ್ಜಿ, ನಮ್ಮ ಡ್ಯಾಡಿಗೂ ದೃಷ್ಟಿ ತೆಗಿ ಅಂದ್ಲು ಕ್ಯೂಟಿ. ಆ ನಿಮ್ಮ ತಂದೆ ಮಗಳಿಬ್ಬರಿಗೂ ತೆಗೆಯುತ್ತೇನೆ ಬಿಡ್ರೆ ಎಂದು ಹೇಳುತ್ತಿದ್ದಾಗ ಆಗ ಕ್ಯೂಟಿಗೆ ವಿಷಯ ನೆನಪಾಗಿ, ಡ್ಯಾಡಿ ಅಜ್ಜಿ ನಾನು ಚೆನ್ನಾಗಿ ಇಲ್ವಂತೆ, ಮಮ್ಮಿ ಚೆನ್ನಾಗಿ ಇದ್ದಾಳಂತೆ, ಮಮ್ಮಿಗೆ ಕಿಸ್ ಕೂಡ ಕೊಟ್ಟರು, ನನಗೆ ಇಲ್ಲ ಎಂದು ತುಟಿ ಮುಚ್ಚಿಕೊಂಡು ತಾರಕಿಗೆ ದೂರು ಕೊಟ್ಟಳು. ಏನು ನನ್ನ ಕ್ಯೂಟಿ ಏಂಜಲ್ಗಿಂತ ಆ ಸ್ಕೆಲಿಟನ್ ಚೆನ್ನಾಗಿದ್ದಾಳಾ? ಯಾರು ಆ ಮಾತು ಹೇಳಿದ್ದು ಹೇಳು ಬಂಗಾರ, ಈಗಲೇ ಶೂಟ್ ಮಾಡಿಬಿಡೋಣ ಎಂದ ತಾರಕ್. ಅಜ್ಜಿ ಮತ್ತೆ ಅಮ್ಮಮ್ಮ ಕೂಡ ಹೇಳಿದ್ರು ಡ್ಯಾಡಿ ಎಂದು ಹೇಳಿದಳು. ಅವರ ಏಂಜೆಲ್, ನಿನ್ನಂತಹ ಬಂಗಾರದ ಗೊಂಬೆ ತನಗೆ ಹುಟ್ಟಿಲ್ಲ ಅಂತ ಹೊಟ್ಟೆ ಕಿಚ್ಚು ಪಡುತ್ತಿದ್ದಾರೆ ನಿಮ್ಮ ಅಮ್ಮಮ್ಮ. ಮತ್ತೆ ಅಜ್ಜಿಗೆ ಕಣ್ಣುಗಳು ಸರಿಯಾಗಿ ಕಾಣಿಸದೆ ಹಾಗೆ ಹೇಳುತ್ತಾಳೆ, ನೀನು ಸೂಪರ್ ಇದ್ದೀಯ ಗೊತ್ತಾ ಎಂದು ಹೇಳುತ್ತಾ, ಮಮ್ಮಿ ನನ್ನ ಮಗಳನ್ನೇ ಹಾಗೆ ಅಂತೀರಾ ಎಂದು ರೋಷದಿಂದ ನುಡಿದ ತಾರಕ್. ನಾವೆಲ್ಲಿ ಅವಳೇನು ಚೆನ್ನಾಗಿಲ್ಲ ಅಂದ್ವಿ, ಸಾಹಿ ಚೆನ್ನಾಗಿದ್ದಾಳೆ ಎಂದು ಹೇಳಿದರೆ ಅದಕ್ಕೆ ಅವಳೇ ಎಲ್ಲವನ್ನೂ ಅಂದುಕೊಂಡು ನಿನಗೆ ಬಂದು ಹೇಳುತ್ತಿದ್ದಾಳೆ, ಎಲ್ಲವೂ ನಿನ್ನ ಲಕ್ಷಣಗಳೇ ಬಂದಿವೆ, ಇವಳಿಗೆ ಎಷ್ಟು ಗಟ್ಟಿತನ ಗೊತ್ತಾ ಎಂದು ಕ್ಯೂಟಿಯನ್ನು ನೋಡುತ್ತಾ ಕೌಸಲ್ಯ ಹೇಳಿದರು. ಈ ಮಧ್ಯೆ ಶ್ರೀರಾಮ್ ಅವರು, ಏಯ್ ತಾರಕ್, ಅತಿಥಿಗಳೆಲ್ಲ ಬಂದಿದ್ದಾರೆ, ಮೀಡಿಯಾ ಕೂಡ ನಿಮಗಾಗಿ ಕಾಯುತ್ತಿದೆ, ಬೇಗ ಬಂದರೆ ಪಾರ್ಟಿ ಶುರು ಮಾಡೋಣ ಬಾ ಎಂದು ಕರೆದ ತಕ್ಷಣ, ಹೌದು ಬರುತ್ತಿದ್ದೇವೆ ಡ್ಯಾಡಿ ಎಂದು ಹೇಳುತ್ತಾ ಕ್ಯೂಟಿಯೊಂದಿಗೆ ತಾರಕ್ ಆ ರೂಮಿನಿಂದ ಹೊರಗೆ ಬರುವಷ್ಟರಲ್ಲಿ ಅದೇ ಸಮಯಕ್ಕೆ ಸಾಹಿ ಕೂಡ ತನ್ನ ರೂಮಿನಿಂದ ಹೊರಗೆ ಬಂದಳು. ಪಿಂಕ್ ಕಲರ್ ವರ್ಕ್ ಸೀರೆ, ಸೀರೆಗೆ ಮ್ಯಾಚಿಂಗ್ ಆಗಿ ಕಂಪ್ಲೀಟ್ ಆಗಿ ಡೈಮಂಡ್ ಜ್ಯುವೆಲರಿ, ಕುತ್ತಿಗೆಯಲ್ಲಿ ಸಿಂಪಲ್ ಬ್ಲ್ಯಾಕ್ ಮುತ್ತಿನ ಮಾಲೆ, ಹೆವಿಯಾಗಿರುವ ವಜ್ರಗಳು ಪೋಣಿಸಿದ ನೆಕ್ಲೆಸ್, ಸೊಂಟಕ್ಕೆ ಸಣ್ಣ ಹಿಪ್ ಚೈನ್, ಎರಡೂ ಕೈಗಳಿಗೆ ಸ್ಟೋನ್ ಬಳೆಗಳು, ಬಿಳಿಯ ಅಮೃತ ಶಿಲೆಯ ಶಿಲ್ಪದಂತಹ ಆಕೆಯ ಮೈಕಾಂತಿ, ಒಟ್ಟಿನಲ್ಲಿ ಆ ಸೀರೆಯಲ್ಲಿರುವ ಕುಂದನ್ಗಳಿಗೆ ಸ್ಪರ್ಧಿಯಾಗಿ ಮಿಂಚುತ್ತಿರುವ ಆಕೆಯ ವಜ್ರದ ಒಡವೆಗಳು. ಆ ವಜ್ರಗಳಿಗೆ ಸ್ಪರ್ಧಿಯಾಗಿ ಮಿಂಚುತ್ತಿರುವ ಆಕೆಯ ಮೈಕಾಂತಿ. ಒಟ್ಟಾರೆಯಾಗಿ ತಾರಕ್ನ ಕಣ್ಣು ಆಕೆಯಿಂದ ತೆಗೆಯದಂತೆ ಮಾಡಿತು. ಕ್ಯೂಟಿಯನ್ನು ಎತ್ತಿಕೊಂಡೇ ಸಾಹಿಯನ್ನು ನೋಡುತ್ತಾ ಚಲನರಹಿತನಂತೆ ನಿಂತು ಹೋದ ತಾರಕ್ನನ್ನು ಡ್ಯಾಡಿ ಎಂದು ಕ್ಯೂಟಿ ಎಬ್ಬಿಸಿದಳು. ಕ್ಯೂಟಿಯ ಕರೆಯಿಂದ ಕನಸುಗಳಿಂದ ಹೊರಬಂದು, ಅಯ್ಯೋ ಇದೇನು ಇಷ್ಟು ಸುಂದರವಾಗಿ ಇದ್ದಾಳೆ, ಇನ್ನು ನನಗೆ ಇವತ್ತು ಮತ್ತೆ ಅಗ್ನಿ ಪರೀಕ್ಷೆಯೇನಾ ದೇವರೇ. ಆ ಸೊಂಟವೇನು ಗುರು ಅಷ್ಟು ತೆಳುವಾಗಿದೆ, ಇನ್ನು ಆ ತುಟಿಗಳು ಕಚ್ಚಿಬಿಡಬೇಕು ಎನ್ನುವಷ್ಟು ಟೆಂಪ್ಟಿಂಗ್ ಆಗಿ ಆಹ್ವಾನಿಸುತ್ತಿವೆ. ಉಫ್, ನಾನು ಸಹಿಸಲಾರೆ ಎಂದು ಹೊರಗೆ ಗಾಳಿ ಬಿಡುತ್ತಾ, ಏನು ಏಂಜಲ್ ಎಂದು ಸಾಹಿಯನ್ನೇ ನೋಡಿದ. ತಾರಕ್ ಮಗಳನ್ನು ಕ್ಯೂಟಿಯನ್ನು ಕರೆದುಕೊಂಡು, ನೀವು ಮೂವರು ಬನ್ನಿ, ನಾವು ಎಲ್ಲರೂ ಸ್ಟೇಜ್ ಹತ್ತಿರ ಇರುತ್ತೇವೆ ಎಂದ ತಕ್ಷಣ ಎಲ್ಲರೂ ಹೊರಟು ಹೋದರು. ತಾರಕ್ ಜೊತೆ ಕೆಲಸ ಮಾಡಿದ ಎಲ್ಲ ಕಲಾವಿದರ ಜೊತೆಗೆ ತಂತ್ರಜ್ಞರು, ಸಿನಿಮಾ ಕ್ಷೇತ್ರದಲ್ಲಿರುವ ಹಿರಿಯರೆಲ್ಲ ಅಲ್ಲಿಯೇ ಇದ್ದರು. ಮತ್ತೊಂದೆಡೆ ಮಾಧ್ಯಮದವರು ಕೂಡ ಗಡಿಬಿಡಿ ಮಾಡುತ್ತಿದ್ದರೆ ಎಲ್ಲರ ಮಧ್ಯದಲ್ಲಿ ಧ್ವನಿ ಸಮೇತ ತಾರಕ್ ಸಾಹಿತ್ಯ ಅಲ್ಲಿಗೆ ಪ್ರವೇಶಿಸುತ್ತಿರುವುದು ತಿಳಿಯುತ್ತಿದ್ದಂತೆ ಮೀಡಿಯಾ ಎಲ್ಲವೂ ತಮ್ಮ ಮೂರನೇ ಕಣ್ಣುಗಳಿಂದ ಒಮ್ಮೆಲೆ ಹಿಂದಕ್ಕೆ ತಿರುಗಿ ನಿಲ್ಲದೆ ಕ್ಲಿಕ್ ಎನ್ನಿಸುತ್ತಲೇ ಇದ್ದರು. Baby pink colour netted floral design ಫ್ರಾಕ್ನಲ್ಲಿ cutie, pink colour kundan work ಸೀರೆಯಲ್ಲಿ ಸಾಹಿ, ರಾಯಲ್ ಬ್ಲೂ ಕಲರ್ ಸೂಟ್ನಲ್ಲಿ ಸೂಪರ್ ಹ್ಯಾಂಡ್ಸಮ್ ಆಗಿ ತಾರಕ್. ಈ ಮೂವರು ಒಟ್ಟಿಗೆ ನಡೆದು ಬರುತ್ತಿದ್ದರೆ ಮಾಧ್ಯಮದವರು ನಿಲ್ಲದೆ ಫೋಟೋಗಳು, ವಿಡಿಯೋಗಳು ತೆಗೆಯುತ್ತಲೇ ಇದ್ದರು. ಸಾಹಿ ಕೈಯಲ್ಲಿ ಒಂದು ಕೈ ಹಾಕಿ ಇನ್ನೊಂದು ಕೈಯಿಂದ ಕ್ಯೂಟಿಯನ್ನು ಹಿಡಿದುಕೊಂಡು ಸ್ಟೇಜ್ ಹತ್ತಿರ ಹೋಗುತ್ತಿದ್ದರೆ ಎಲ್ಲರ ಕಣ್ಣುಗಳು ಆ ಜೋಡಿಯನ್ನು ಕಣ್ಣಪ್ಪಳಿಸಿ ನೋಡುತ್ತಿದ್ದರೆ ಸುಮಿತ್ರಾ ಕೌಸಲ್ಯ ಅವರ ಕನಸುಗಳು ನನಸಾದ ಸಂತೋಷದಲ್ಲಿ ಬರುತ್ತಿರುವ ಕಣ್ಣೀರನ್ನು ಒರೆಸುತ್ತಾ ನೋಡುತ್ತಿದ್ದರು ಅವರಿಬ್ಬರು. ಇವರೆಲ್ಲರಿಂದ ದೂರವಾಗಿ ಕಣ್ಣುಗಳಲ್ಲಿ ಬೆಂಕಿ ಸುರಿಸಿಕೊಂಡು ಗ್ಲಾಸಿನಲ್ಲಿರುವ ಮದ್ಯವನ್ನು ಹೊಟ್ಟೆಗೆ ತುಂಬಿಸಿಕೊಳ್ಳುತ್ತಾ ನೋಡುತ್ತಿದ್ದಳು ನಾಯಕಿ ಕಾವೇರಿ.
ತಾರಕ್ ಅವರು ವೇದಿಕೆಯ ಮೇಲೆ ಹೋಗುತ್ತಿದ್ದಂತೆ ಮೀಡಿಯಾ ಎಲ್ಲರೂ ಅವರ ಮುಂದೆ ಸೇರಿ ಸರ್ ಸರ್ ಎಂದು ಮೈಕುಗಳನ್ನು ಮುಂದೆ ಇಟ್ಟು ಪ್ರಶ್ನೆಗಳ ಮಳೆ ಸುರಿಸಲು ಸಿದ್ಧರಾದರು. ಆದರೆ ಶ್ರೀರಾಮ್ ಅವರು ಮೊದಲೇ ಅವರೆಲ್ಲರಿಗೂ ಕೈ ತೋರಿಸಿ ನಿಲ್ಲುವಂತೆ ಸನ್ನೆ ಮಾಡುತ್ತಾ, ದಯವಿಟ್ಟು ಎಲ್ಲರೂ ಸ್ವಲ್ಪ ಹೊತ್ತು ಸುಮ್ಮನಿರಿ ಅಂದರು. ಹಾಗೆ ಶ್ರೀರಾಮ್ ಅವರು ಮೈಕ್ ಮುಂದೆ ಹೋಗಿ, "Attention everyone, good evening to all. ಇಂದು ನಿಮ್ಮೆಲ್ಲರೊಂದಿಗೆ ಒಂದು ಒಳ್ಳೆಯ ಸುದ್ದಿ ಹಂಚಿಕೊಳ್ಳಲು ಈ ಪಾರ್ಟಿಯನ್ನು ಆಯೋಜಿಸಿದ್ದೇನೆ. ಇಷ್ಟು ದಿನ ನಿಮ್ಮ ಫೇವರೇಟ್ ಸ್ಟಾರ್ ಹೀರೋ ಮದುವೆ ಬಗ್ಗೆ ನೀವು ಎಷ್ಟು ಕಾಯುತ್ತಿದ್ದೀರೋ, ಪೋಷಕರಾಗಿ ನಾವು ಅಷ್ಟೇ ಉತ್ಸಾಹದಿಂದ ಕಾಯುತ್ತಿದ್ದೇವೆ. ಈಗ ನಿಮಗೆ ಅದೇ ವಿಷಯವನ್ನು ಘೋಷಿಸಲು ಹೊರಟಿದ್ದೇನೆ. Here we go, Mr and Mrs Tarak Sahitya and their daughter and our Empress Princess Tarak Dhwani" ಎಂದು ತಾರಕ್ ಅವರ ಕಡೆಗೆ ತೋರಿಸಿದ ತಕ್ಷಣ ಪಾರ್ಟಿಯಲ್ಲಿ ಇದ್ದವರೆಲ್ಲ ಒಮ್ಮೆಲೆ ಚಪ್ಪಾಳೆ ತಟ್ಟಿದರು. ಮಾಧ್ಯಮದವರು ಫೋಟೋಸ್ ತೆಗೆಯುತ್ತಲೇ, ಸರ್, ಹೀರೋ ಅವರ ಮದುವೆ ಯಾವಾಗ ಆಯಿತು, ಮೇಡಮ್ ಅವರ ಹಿನ್ನೆಲೆ ಏನು ಎಂದು ಕೇಳುತ್ತಿದ್ದರೆ, ಶ್ರೀರಾಮ್ ಅವರು, ದಯವಿಟ್ಟು ಅದೆಲ್ಲವೂ ನಿಮ್ಮ ಹೀರೋ ಅವರು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವೈಯಕ್ತಿಕವಾಗಿ ಸಂದರ್ಶನವನ್ನು ಏರ್ಪಡಿಸಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸುತ್ತಾರೆ. ಆದರೆ ಈಗ ಮಾತ್ರ ಉಳಿದ ವಿಷಯಗಳ ಬಗ್ಗೆ ಏನೂ ಮಾತನಾಡಬೇಡಿ ಎಂದು ನಾನು ಮಾಧ್ಯಮವನ್ನು ವಿನಂತಿಸುತ್ತಿದ್ದೇನೆ. ದಯವಿಟ್ಟು ಎಲ್ಲರೂ ಪಾರ್ಟಿಯನ್ನು ಆನಂದಿಸಿ ಎಂದು ಅವರೆಲ್ಲರ ಪ್ರಶ್ನೆಗಳಿಗೆ ತಡೆ ಹಾಕಿದರು. ಕ್ಯೂಟಿಗೆ ಅಲ್ಲಿ ಅವರೆಲ್ಲರೂ ಚಪ್ಪಾಳೆ ತಟ್ಟುವುದು, ಫೋಟೋಸ್ಗಳು ತೆಗೆಯುವುದು, ಕಲರ್ಫುಲ್ ಆಗಿರುವ ಏರಿಯಾ, ಲೈಟ್ಸ್ ಅದೆಲ್ಲವೂ ತುಂಬ ಹೊಸದಾಗಿ ಕಂಡು ಬಹಳ ಆಶ್ಚರ್ಯ, ಅದ್ಭುತ ಎಂದು ಅನ್ನಿಸುತ್ತಿದ್ದರೆ ಅವೆಲ್ಲವನ್ನು ಆಸಕ್ತಿಯಿಂದ ನೋಡುತ್ತಿದ್ದಾಳೆ. ಆದರೆ ಸಾಹಿತ್ಯಗೆ ಅದೆಲ್ಲವೂ ತುಂಬ ಕಿರಿಕಿರಿ, ಅಸಹನೆ ಎಂದು ಅನಿಸಿ ಮುಖವನ್ನು ಅಪ್ರಸನ್ನವಾಗಿ ಮಾಡಿಕೊಂಡಳು. ಅತಿಥಿಗಳು ಒಬ್ಬೊಬ್ಬರಾಗಿ ಅವರ ಬಳಿಗೆ ಬಂದು ಶುಭ ಕೋರುತ್ತಿದ್ದರೆ ತಾರಕ್ ಎಲ್ಲರಿಗೂ ತನ್ನದೇ ಆದ ವರ್ತನೆಯ ಮುಗುಳ್ನಗುವಿನೊಂದಿಗೆ ಪ್ರತ್ಯುತ್ತರ ನೀಡುತ್ತಿದ್ದಾನೆ. ಅಲ್ಲಿಗೆ ಬಂದವರೆಲ್ಲರೂ ಇಬ್ಬರಿಗೂ ಅಭಿನಂದನೆ ಸಲ್ಲಿಸುತ್ತಿದ್ದರೆ ಸಾಹಿ ಮಾತ್ರ ಯಾರಿಗೂ ಉತ್ತರ ನೀಡದೆ ಮುಗುಳ್ನಗುವೇ ಉತ್ತರ ಎಂಬಂತೆ ಇದ್ದಳು. ತಾರಕ್ಗೆ ಶುಭ ಕೋರಲು ಬರುತ್ತಿರುವ ನಾಯಕಿಯರಲ್ಲಿ ಅನೇಕರೊಂದಿಗೆ ಅವನಿಗೆ ಒಂದು ಕಾಲದಲ್ಲಿ ದೈಹಿಕ ಸಂಬಂಧ ಅಂದರೆ ಫಿಸಿಕಲ್ ರಿಲೇಶನ್ಶಿಪ್ ಇರುವುದರಿಂದ ಅವರೆಲ್ಲರೂ ಸಾಯಿಯೊಂದಿಗೆ ನಾರ್ಮಲ್ ಆಗಿ ಶುಭ ಕೋರುತ್ತಿದ್ದರೂ ತಾರಕ್ ಹತ್ತಿರ ಬಂದಾಗ ಮಾತ್ರ ತುಂಬ ಕ್ಲೋಸ್ ಆಗಿ ವರ್ತಿಸುತ್ತಿದ್ದರು.
ತಾರಕ್ ಅವರೆಲ್ಲರನ್ನೂ ತಪ್ಪಿಸುತ್ತಲೇ ಇದ್ದನು. ಆದರೂ ಹೆಂಗಸರಿಗೆ ಇರುವ ಸಹಜ ಗುಣವಾದ ಅಸೂಯೆ ಸಾಯಿಯನ್ನು ಬಿಡದೆ ತಾರಕ್ನನ್ನು ಕೋಪದಿಂದ ನೋಡುವಂತೆ ಮಾಡಿತು. ಅಚಾನಕ್ಕಾಗಿ ತಲೆ ತಿರುಗಿಸಿದ ತಾರಕ್ಗೆ ಗುಡುಗುವ ಕಣ್ಣುಗಳಿಂದ ತನ್ನನ್ನೇ ನೋಡುತ್ತಿರುವ ಸಾಯಿಯನ್ನು ನೋಡಿದ ತಕ್ಷಣ ಒಂದು ಕ್ಷಣ ಆ ನೋಟಕ್ಕೆ ಭಯಪಟ್ಟು ಇದೇನು ಹೀಗೆ ನೋಡುತ್ತಿದ್ದಾಳೆ ಎಂದುಕೊಂಡು ನಾರ್ಮಲ್ ಆಗಿ ಸಾಯಿಯೊಂದಿಗೆ ಮಾತನಾಡುತ್ತಿರುವಂತೆ ಅವಳ ಹತ್ತಿರ ಸರಿದು ಕ್ಯೂಟಿಯ ಹಿಂದಿನಿಂದ ಸಾಯಿಯ ಸೊಂಟವನ್ನು ಸುತ್ತುವರೆಯುತ್ತಾ ಹತ್ತಿರಕ್ಕೆ ಎಳೆದುಕೊಂಡು, ಏನು ಡಾರ್ಲಿಂಗ್ ಆ ನೋಟ, ಕಣ್ಣಿನ ನೋಟದಿಂದಲೇ ಸುಟ್ಟು ಬಿಡುವಂತೆ ನೋಡ್ತಾ ಇದ್ದೀಯಾ ಅಂದ. ಹಾಗೆ ಬಂದವರೆಲ್ಲರೊಂದಿಗೆ ಒಡನಾಡದೆ ಸ್ವಲ್ಪ ಅಂತರ ಅಂದರೆ ಡಿಸ್ಟೆನ್ಸ್ ಕಾಪಾಡಬಹುದಲ್ಲವೇ? ಎದುರಿಗೆ ಮಗಳು, ಪಕ್ಕದಲ್ಲೇ ಹೆಂಡತಿ ಇದ್ದಾಳೆ ಎನ್ನುವ ಪ್ರಜ್ಞೆ ಕೂಡ ಇಲ್ಲದೆ ಅದೇನು ಆ ದರಿದ್ರ ಎಂದಳು ಹಲ್ಲು ಕಡಿಯುತ್ತಾ. ಓಹ್, ಪ್ರೀತಿಯಲ್ಲಿ ಅಸೂಯೆಯೇ ಡಾರ್ಲಿಂಗ್ ಎಂದು ತಮಾಷೆಯಾಗಿ ಕೇಳುತ್ತಾ, ಇಷ್ಟು ಕುದ್ದು ಹೋಗುವ ಬದಲು ನನಗೆ ಬಿದ್ದು ಹೋಗಿದ್ದೀಯಾ ಅಂತ ಹೇಳಬಹುದಲ್ಲವೇ ಎಂದ. ಛೇ ಛೇ, ಏನು ಅಸೂಯೆ ಇಲ್ಲ. ನನಗೆ ಮಾತು ಕೊಟ್ಟಿದ್ದೀಯಾ, ಅದು ಮತ್ತೆ ಮರೆತು ಹೋಗ್ತಾ ಇದ್ದೀಯಾ ಅಂತ ನೆನಪಿಸುತ್ತಿದ್ದೇನೆ ಅಷ್ಟೇ ಎಂದಳು ಮುಖವನ್ನು ಪಕ್ಕಕ್ಕೆ ತಿರುಗಿಸುತ್ತಾ. ಅಚ್ಛಾ, ಹೌದಾ? ಆದರೂ ಸರಿ, ನಿನಗೆ ಇನ್ನೊಂದು ಸಾರಿ ಕ್ಲಿಯರ್ ಮಾಡುತ್ತಿದ್ದೇನೆ ಕೇಳು. ನಿನಗೆ ಮಾತು ಕೊಟ್ಟಿದ್ದೇನಲ್ಲ, ಇನ್ನು ಮತ್ತೆ ಆ ಮಾತು ತಪ್ಪುವುದಿಲ್ಲ ಡಾರ್ಲಿಂಗ್, don't worry ಅಂದ. ಇವರು ಹೀಗೆ ಒಳಗೆ ಬೈದುಕೊಳ್ಳುತ್ತಾ ಹೊರಗೆ ಮಾತ್ರ ನಗುತ್ತಾ ಮಾತನಾಡುತ್ತಿರುವುದನ್ನು ನೋಡುತ್ತಿರುವ ಅತಿಥಿಗಳೆಲ್ಲರೂ ಇವರ ಜಗಳವನ್ನು ಕೂಡ ಪ್ರಣಯ ಎಂದು ಭಾವಿಸಿ ನಗುತ್ತಿದ್ದರೆ, ಅವರ ಮಾತುಗಳನ್ನು ತಾರಕ್ ಅವರ ನಗುಗಳನ್ನು ನೋಡಿ ಸಹಿಸಲಾಗದ ಕಾವೇರಿ ಶುಭ ಕೋರುವ ನೆಪದಲ್ಲಿ ತಾರಕ್ ಅವರ ಬಳಿಗೆ ಬಂದು ಸಾಯಿಯೊಂದಿಗೆ ಮಾತನಾಡುತ್ತಿದ್ದ ತಾರಕ್ಗೆ ತುಂಬ ಹತ್ತಿರವಾಗಿ ಬಂದು ಹಾಯ್ ಡಾರ್ಲಿಂಗ್ ಎಂದಳು ಮತ್ತಿನಲ್ಲಿರುವಂತೆ. ಆ ಕರೆಯಿಂದ ಸಾಯಿಯ ಮುಖಕ್ಕೆ ಕೆಂಪು ಬಣ್ಣ ಬಳಿದಂತಾಯಿತು. ತಾರಕ್ ಸಿಟ್ಟಿನಿಂದ ಕಾವೇರಿ ಕಡೆಗೆ ನೋಡಿ ಹಾಯ್ ಕಾವೇರಿ ಎಂದನು. Baby, I miss you so much. ಈ 3 ತಿಂಗಳು ಎಲ್ಲಿಗೆ ಹೋಗಿದ್ದೆ? ನನ್ನೊಂದಿಗೆ ಹೇಳಿದ್ದರೆ ನಾನು ಕೂಡ ಜಾಯ್ನ್ ಆಗುತ್ತಿದ್ದೆನಲ್ಲ. ಇಷ್ಟು ದಿನ ನೀನು ಇಲ್ಲದೆ ತುಂಬ ಬೋರ್ ಫೀಲ್ ಆದೆ ಗೊತ್ತಾ ಎಂದು ತುಂಬ ಕ್ಲೋಸ್ ಆಗಿ ಅಪ್ಪಿಕೊಳ್ಳುತ್ತಿದ್ದಾಗ ಕ್ಯೂಟಿ ತಾರಕ್ ಕೈ ಹಿಡಿದು ಅಲುಗಾಡಿಸುತ್ತಾ ಡ್ಯಾಡಿ ಎಂದು ಕರೆದಳು. ಅಷ್ಟೇ, ಆಗ ಕಾವೇರಿಯ ಅಪ್ಪುಗೆಯನ್ನು ಮುಳ್ಳಿನ ಪೊದೆಯಂತೆ ಭಾವಿಸಿದ ತಾರಕ್ ಒಂದೇ ತಳ್ಳಾಟದಲ್ಲಿ ಕಾವೇರಿಯನ್ನು ದೂರ ಮಾಡಿ ಹಾ ಏಂಜೆಲ್, what happened ಅಂದ.
ಡ್ಯಾಡಿ ಲೂಸ್ ಥಿಂಗ್ಸ್ ಆಂಟಿ ಎಂದಳು. ಕ್ಯೂಟಿಯ ಮಾತಿಗೆ ಸಾಹಿತ್ಯ ಮುಸಿ ಮುಸಿ ನಕ್ಕರೆ, ಹೇ ಪಾಪ, ಯಾರು aunty? I am Kaveri, famous Indian actress ಎಂದು ಅಹಂಕಾರದಿಂದ ಹೇಳಿಕೊಂಡಳು. ಕಾವೇರಿ ಹಾಗೆ ಅಹಂಕಾರದಿಂದ ಹೇಳುತ್ತಿದ್ದರೆ, Kaveri hold your words, she is my daughter ಎಂದ ತಾರಕ್ ಕೋಪದಿಂದ. ತಾರಕ್ ಹಾಗೆ ಕೋಪಗೊಳ್ಳುವುದನ್ನು ನೋಡಿ ಈಗ ಕ್ಯೂಟಿಗೆ ಏನಾದರೂ ಅಂದರೆ ತಾರಕ್ ಸುಮ್ಮನಿರುವುದಿಲ್ಲ ಎಂದು ಅರ್ಥವಾಗಿ ಕೆಲವು ದಿನಗಳು ತಾರಕ್ ಜೊತೆ ರಿಲೇಷನ್ನಲ್ಲಿ ಇದ್ದಿದ್ದರಿಂದ ಅವನ ಕೋಪ ಅವಳಿಗೆ ತಿಳಿದಿದ್ದರಿಂದ ಹಾಗೆ ಅಂದುಕೊಂಡಳು. ಕ್ಯೂಟಿಯನ್ನು ನೋಡುತ್ತಾ ಇಲ್ಲದ ನಗುವನ್ನು ತರಿಸಿಕೊಂಡು ಕೆನ್ನೆಯನ್ನು ನೇವರಿಸುತ್ತಾ, ಸೋ ಕ್ಯೂಟ್ ಬೇಬಿ ಎಂದು ಕೆನ್ನೆಯ ಮೇಲೆ ಮುತ್ತಿಟ್ಟು ಅವಳನ್ನು ಬಿಟ್ಟು ಮತ್ತೆ ತಾರಕ್ ಹತ್ತಿರಕ್ಕೆ ಬಂದ್ಲು. ಕ್ಯೂಟಿ ಕಾವೇರಿ ಮುತ್ತಿಟ್ಟ ಕೆನ್ನೆಯನ್ನು ಒರೆಸಿಕೊಂಡು ಕೋಪದಿಂದ ಕಾವೇರಿಯನ್ನೇ ನೋಡಿದಳು. ತಾರಕ್ನನ್ನು ಹಿಡಿದು, baby, I miss you so much. ನೀನು ಫ್ರೀ ಆದ ತಕ್ಷಣ ನನಗೆ ಒಂದು ಮೆಸೇಜ್ ಮಾಡು, ನಾವು ಸರ್ಪ್ರೈಸ್ ಡಿನ್ನರ್ ಪ್ಲ್ಯಾನ್ ಮಾಡೋಣ ಎಂದು ತಾರಕ್ನನ್ನು ಮತ್ತೆ ಅಪ್ಪಿಕೊಂಡು ಕೆನ್ನೆಗೆ ಮುತ್ತು ನೀಡಲು ಹೋಗುತ್ತಿದ್ದಾಗ ಪಕ್ಕದಲ್ಲೇ ಇದ್ದ ಸಾಹಿ ಅವನಿಗೆ ತಲುಪುವಷ್ಟರಲ್ಲಿ ಇದ್ದ ತಾರಕ್ ಸೊಂಟದ ಮೇಲೆ ತನ್ನದೇ ಶೈಲಿಯಲ್ಲಿ ಗಟ್ಟಿಯಾಗಿ ಗೀಳಿದ ತಕ್ಷಣ ಉಶ್ ಎಂದು ಕಾವೇರಿಯನ್ನು ದೂರ ತಳ್ಳಿದನು ತಾರಕ್. ಬೇಬಿ, what happened? ಯಾಕೆ ಹಾಗೆ ತಳ್ಳಿದೆ ನನ್ನನ್ನು ಎಂದು ಕೇಳಿದಳು ಕಾವೇರಿ. ಈ ಎಂದು ಬಾರದ ನಗುವನ್ನು ನಗುತ್ತಾ, okay Kaveri, I will meet you again. ಈಗ ನೀನು ಪಾರ್ಟಿ ಎಂಜಾಯ್ ಮಾಡು ಎಂದು ಹೇಳಿದ ತಕ್ಷಣ ಓಕೆ ಬೇಬಿ ಎಂದು ತಾರಕ್ ಹತ್ತಿರದಿಂದ ಸಾಹಿ ಪಕ್ಕಕ್ಕೆ ಬರುತ್ತಾ ಮಾತಿನ ಸಲುವಾಗಿ ಮೇಲೆ ಶುಭ ಕೋರುತ್ತಾ ಅವಳನ್ನು ಮಾತ್ರ ಸೈಡ್ ಹಗ್ ಮಾಡಿಕೊಂಡು, ಏನೇ ಆಫ್ಟರ್ ಆಲ್ ತಾರಕ್ ಕೊಡುವ ಸಂಬಳದಲ್ಲಿ ಬದುಕುವ ನಿನಗೆ ತಾರಕ್ ಬೇಕೇ? ಏನೋ ಮಗಳಿಗಾಗಿ ನಿನ್ನನ್ನು ಇಷ್ಟು ದಿನ ಸಹಿಸಿಕೊಂಡಿರಬಹುದು. ಮೇಲಾಗಿ ಇಷ್ಟು ದಿನ ಈ ಬಣ್ಣದ ಲೋಕದಿಂದ ದೂರ ಇದ್ದಿದ್ದರಿಂದ ನಿನ್ನನ್ನು ಮದುವೆ ಮಾಡಿಕೊಂಡಿರಬಹುದು. ಆದರೆ ಮತ್ತೆ ನಮ್ಮ ಪ್ರಪಂಚಕ್ಕೆ ಕಾಲಿಟ್ಟರೆ ನೀನು ನಿನ್ನ ಮಗಳು ಎಲ್ಲಿ ಇರುತ್ತೀರೋ ಒಮ್ಮೆ ಯೋಚಿಸು ಎಂದು ಹೇಳಿ ಆಲೋಚನೆಯಲ್ಲಿ ಮುಳುಗಿದ ಸಾಹಿಯನ್ನು ನೋಡಿ ಕುತಂತ್ರದ ನಗು ಬೀರುತ್ತಾ ಅಲ್ಲಿಂದ ಹೊರಟು ಹೋದಳು ಕಾವೇರಿ. ಕಾವೇರಿ ಹೊರಟು ಹೋದರೂ ಕಾವೇರಿಯ ಮಾತುಗಳು ಸಾಹಿಯ ಕಿವಿಯಲ್ಲಿ ಕೇಳಿಸುತ್ತಲೇ ಇದ್ದವು. ಕಾವೇರಿ ಹೇಳಿದ್ದು ನಿಜವೇನಾ? ಇಷ್ಟು ದಿನ ಈ ಪ್ರಪಂಚದಿಂದ ದೂರ ಇದ್ದನು, ಆದ್ದರಿಂದ ನಾನು ಇಟ್ಟ ಕಂಡೀಷನ್ಗಳಿಗೆ ಬದ್ಧನಾಗಿ ಇದ್ದನಾ? ಮತ್ತೆ ಈಗ ತನ್ನ ವೃತ್ತಿಗೆ ಇಳಿದರೆ ಆ ಕಂಡೀಷನ್ಗಳನ್ನೆಲ್ಲ ಬ್ರೇಕ್ ಮಾಡಿ ಮತ್ತೆ ತನ್ನ ಹಳೆಯ ಜೀವನಕ್ಕೆ ಹೋಗಿಬಿಡುತ್ತಾನಾ? ಹಾಗೆ ಹೋದರೆ ನನ್ನ ಮಗಳ ಭವಿಷ್ಯ ಏನಾಗಬೇಕು ಎಂದು ಸಾಹಿತ್ಯ ಯೋಚಿಸುತ್ತಿದ್ದಳು. ಈ ಕತೆ ಇನ್ನು ಮುಂದುವರಿಯಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you, thank you so much.